ನನಗೆ ಮಾತಾಡುತ್ತೆ ಅವಳು ಯಾವಾಗ ಹೀಗೆ ಧ್ಯಾನ ಮಾತಾಡ್ತಾ ாயிர் பண்ணி குறை தி வந்த ಮಾನವನ ಜನ್ಮ ಬಹಳ ಅಮೂಲ್ಯವಾದದ್ದು ಮಕ್ಕಳೇ ಅದನ್ನು ಹಾಲು ಮುರು ತಿಂದು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ ಮಹಾತ್ಮ ಗಾಂಧೀಜಿಯವರ ಮಕ್ಕಳೇ ಒಂದು ಮಾತನ್ನು ಹೇಳ್ತಾರೆ ಕೆಟ್ಟದನ್ನು ನೋಡಬೇಡ ಕೆಟ್ಟದನ್ನ ಕೇಳಬೇಡ ಕೆಟ್ಟದನ್ನು ಮಾತನಾಡಬೇಡ ಅಂತ ನಾವು ಮೊನ್ನೆ ಕೈ ಅಂತ ಹೋಗಿದ್ದೆ ಏಕೆ ಅಂತ ಹೇಳಿದ್ರೆ ಮಕ್ಕಳೇ ನಾವು ಪಾಕ್ ಪೂಜೆ ಮಾಡಿಸಿಕೊಳ್ಳೋದಿಲ್ಲ ಯಾಕೆ ಅಂತ ಹೇಳಿದ್ರೆ ಕಾಲಿಗೆ ಶೂ ಮಕ್ಕಳೇ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಹೋಗಿದೆ ಮಕ್ಕಳೇ ಮುಂದೆ ಒಂದು ಹಾಡನ್ನ ಕೇಳಿದೆ ಎಮ್ಮ ಎಮ್ಮ ನೋಡ್ದೆ ನೋಡ್ದೆ ನೋಡಬಾರ್ದನ್ನ ನಾ ನೋಡ್ದೆ ಅದೇ ನೋಡಿದ್ನು ಅದು ಯಾವುದು ನೋಡಿದ್ನು ಅದೆಷ್ಟು ನೋಡಿದ್ಲು ನಮಗಂತ ಗೊತ್ತಿಲ್ಲ ಕುರಿತರೆ ರಕ್ತ ಕೊಟ್ಟು ಹೊಸಕ್ಕಾಗಲ್ಲ ಪುರೀಂದ್ರದಾಸರ ಮಕ್ಕಳೇ ಒಂದು ವಾಲ್ನಲ್ಲಿ ಹೇಳ್ತಾರೆ ರಾಮ ನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತ ಇವತ್ತಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ ಚಲ್ಲಿತು ಚೆಲ್ಲಿತು ಪಾಯಸ ಚಲ್ಲಿತು ದಿನ ದಿನ ಚಲತಂದೆ ಚಲ ಅದೆಷ್ಟೊತ್ತ ಚಲಿತವ್ ಅದ್ಯಾಕೆ ಚೆಲ್ತೋ ಅದೇನು ಚೆಲ್ತೋ ಗೊತ್ತಿಲ್ಲೆ ಮಕ್ಕಳೇ ಕಾಲ ಕೆಟ್ಟು ಕುಲಾಕರ್ದಿದೆ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಹೋಗ್ತಾ ಇದೆ ಮಕ್ಕಳೇ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ ಬರೀ ಮಕ್ಕಳನ್ನೇ ಮಾಡಿ ಯಾಕೆಂದ್ರೆ ಮಕ್ಕಳೇ ಹಿಂದಿನ ಕಾಲದಲ್ಲಿ ತಂದೆ ತಾಯಿಯಲ್ಲಿ ಎಂದ ಗೌರವಿತ್ತು ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು ಇದು ಹಾಗಾದ್ರೆ ಕೇಳಬೇಕು ಮಕ್ಕಳೇ ಅಪ್ಪ ಲೂಸ ಅಮ್ಮ ಲೂಸ ನಾನು ಲೂಸ ನಿಮ್ಮ ಅಜ್ಜಿ ಲೂಸ ನನ್ ಪಂಚೆ ಲೂಸ ಕುಗಿತದೆ ರಕ್ತ ಕೊತ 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 ಅಂತ ಕುಗಿತದೆ ಕೋಸಕಾಗಲ್ಲ ಬಾಂಗ್ಲ ಅವಾಗಿಂದ ಕುಗಿತದೆ ರಕ್ತ ಕುಗಿತದೆ ರಕ್ತ ಅಂತ ಅಂತೀರಲ್ಲ

హలోయ్ మిత్ మిత్ అసలు స్వామి ఫసాద అంగే తి நான் என்னோ அவங்க ஆகே அந்த அந்த ஏனோ அந்த அப்போ மொத்த ஆனக்கு ಕೇತ ಮಾಡಿ ಗೋಳಾ ಪಾಳಿ ಕುಡಿ ಎಲ್ಲ ತಿಿದು ತಿಿದು ಈ ಶುರುವಾಗಿದೆ ದೇವಿಯೇ ಒಂದಂದ್ರೆ ಅದೇ ಗುರ್ಗಾರೆ ಅವಾಗೆ ನೀವು ಎಲ್ಲಾ ತಗೊಂಡು ತಿದ್ರಲ್ಲ ಎಲ್ಲಕ್ಕೂ ಕೊಟ್ಟಿತ್ತಲ್ಲ ಈ ಶುರುವಾಗಿದೆ ಆಯ್ಯೋ ಯಪ್ಪಾ ನನ್ಕಲಿ ಯಾಕೂ ಲಪ್ಪಾ ತುಂಬಾ ಸುಸ್ತಾಗ್ತಾ ಇದೆ ಯೋಗ ಮಾಡಬೇಕು ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ಶಿಷ್ಯಾ ಕುಂಡಲಿ ಯೋಗಕ್ಕೆ ಹನಿ ಮಾಡೋ ಡ್ರೈವರ್ಗಳೆ ಕುಂಡಿ ಯೋಗನಾ ಕುಂಡಿ ಯೋಗalogo ಕುಂಡಲಿ ಯೋಗಾ ಕುಂಡಲಿ ಯೋಗಾ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ನಿಮಗೆ ಆತೋ واسو کوليو کلاني مارو او جنگر